ಮಿತ್ರರೇ ನಮಸ್ಕಾರ. ನೀವು ಎಂದಾದರೂ ಕನಸಿನಲ್ಲಿ ಪೊಲೀಸರನ್ನು ಕಂಡಿದ್ದೀರಾ? ಅವರು ನಿಮ್ಮನ್ನು ಹಿಡಿಯುತ್ತಿರುವಂತೆ, ವಿಚಾರಿಸುತ್ತಿರುವಂತೆ ಅಥವಾ ಸಹಾಯ ಮಾಡುತ್ತಿರುವಂತೆ ಕಾಣುತ್ತಾರಾ? ಇಂತಹ ಕನಸುಗಳು ಸಾಮಾನ್ಯವಾಗಿಯೇ ಬರುತ್ತದೆ. ಆದರೆ ಅದರ ಹಿಂದಿರುವ ಅರ್ಥ ಅದ್ಭುತವಾಗಿದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲೋಕ್ ಡೈರೀಸ್ನಲ್ಲಿ ತಿಳಿದುಕೊಳ್ಳೋಣ, ಕನಸಿನಲ್ಲಿ ಪೊಲೀಸ್ ಕಂಡರೆ ಅದರ ಹಿಂದಿನ ಸ್ವಪ್ನಶಾಸ್ತ್ರ, ವೈಜ್ಞಾನಿಕ ಹಾಗೂ ಧಾರ್ಮಿಕ ಅರ್ಥವೇನು? ಪೊಲೀಸ್ ಎಂದರೆ ನಿಯಮ, ಕಾನೂನು, ನಿಯಂತ್ರಣ. ಹಾಗಾಗಿ ಕನಸಿನಲ್ಲಿ ಪೊಲೀಸ್ ಕಾಣುವುದು ಎಂದರೆ ನಮ್ಮ ಮನಸ್ಸು ನಿಯಮ ಅಥವಾ ಶಿಸ್ತಿನ ಕುರಿತಾಗಿ ಏನನ್ನಾದರೂ ಹೇಳಲು ಪ್ರಯತ್ನಿಸುತ್ತಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಸ್ವಪ್ನಶಾಸ್ತ್ರದಲ್ಲಿ ಪೊಲೀಸ್ ಕಾಣುವುದು ಎಂದರೆ ನ್ಯಾಯ ಮತ್ತು ನೈತಿಕತೆಯ ಸಂಕೇತ. ನೀವು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಅಥವಾ ನೀವು ಒಬ್ಬರ ಮೇಲೆ ನ್ಯಾಯ ತರುವ ಹೋರಾಟದಲ್ಲಿದ್ದೀರಿ. ಕನಸಿನಲ್ಲಿ ಪೊಲೀಸ್ ಹತ್ತಿರ ಬರುತ್ತಿದ್ದರೆ ನಿಮ್ಮ ಅಂತರಾತ್ಮವು ತಪ್ಪು ಕೆಲಸವನ್ನು ತಿದ್ದಿಕೊಳ್ಳಲು ಎಚ್ಚರಿಸುತ್ತಿದೆ. ಪೊಲೀಸ್ ನಿಮ್ಮನ್ನು ಹಿಡಿಯುತ್ತಿದ್ದರೆ ನೀವು ಯಾವುದೋ ಅಂಜಿಕೆ ಅಥವಾ ಗಿಲ್ಟ್ನಲ್ಲಿ ಬದುಕುತ್ತಿದ್ದೀರಿ. ಪೊಲೀಸ್ ನಿಮ್ಮ ಸಹಾಯಕ್ಕೆ ಬರುತ್ತಿದ್ದರೆ ಶೀಘ್ರದಲ್ಲೇ ನಿಮಗೆ ಒಳ್ಳೆಯ ರಕ್ಷಣೆ ಅನುಭವವಾಗಲಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಪೊಲೀಸ್ ಎಂದರೆ ನೈತಿಕ ಶಕ್ತಿ. ಹಾಗಾಗಿ ಇದು ಕೆಲವೊಮ್ಮೆ ದೇವರ ಪ್ರತಿನಿಧಿಯೂ ಆಗಿರಬಹುದು. ಏಕೆಂದರೆ ದೇವರು ನ್ಯಾಯವನ್ನು ಕಾಪಾಡುವ ಶಕ್ತಿ. ವೈಜ್ಞಾನಿಕ ದೃಷ್ಟಿಕೋನ. ವೈಜ್ಞಾನಿಕವಾಗಿ ಪೊಲೀಸ್ ಕಾಣುವುದು ನಮ್ಮ ಸೂಪರ್ ಈಗೋ, ಅಂದರೆ ಅಂತರಾತ್ಮದ ಧ್ವನಿ. ಇದು ಸಕ್ರಿಯವಾಗಿರುವಾಗ ಉಂಟಾಗುವ ಕನಸು. ಇದು ಸಿಗ್ಮಂಡ್ ಫ್ರಾಯ್ಡ್ ಹೇಳಿದ ಮನಸ್ಸಿನ ಮೂರನೇ ಅಂಶವಾಗಿದ್ದು, ನಾವು ತಪ್ಪು ಕೆಲಸ ಮಾಡಿದಾಗ ಅದು ಕನಸಿನಲ್ಲಿ ಎಚ್ಚರಿಕೆ ನೀಡುತ್ತದೆ. ಮನೋವಿಜ್ಞಾನ. ಅನೇಕ ಮನೋವಿಜ್ಞಾನಿಗಳ ಪ್ರಕಾರ ಪೊಲೀಸ್ ಕನಸುಗಳು ತೊಂದರೆ, ಭಯ ಅಥವಾ ನಿಯಂತ್ರಣದ ಅಗತ್ಯದ ಪ್ರತಿಬಿಂಬ. ಇದು ನಮ್ಮ ಜೀವನದಲ್ಲಿ ಕಾನೂನು ಬಾಹಿರ ಅಥವಾ ತಪ್ಪಾದ ಪರಿಸ್ಥಿತಿಗಳ ಬಗ್ಗೆ ಚಿಂತೆ ತೋರಿಸುತ್ತದೆ. ಪೊಲೀಸ್ ಎಂದರೆ ಸಮಾಜದಲ್ಲಿ ಶಾಂತಿ ಕಾಪಾಡುವ ಶಕ್ತಿ. ಹಾಗಾಗಿ ಕನಸಿನಲ್ಲಿ ಪೊಲೀಸ್ ಕಾಣುವುದು ನೀವು ಸಾಮಾಜಿಕ ಜವಾಬ್ದಾರಿಯುತ ವ್ಯಕ್ತಿಯಾಗುತ್ತಿದ್ದೀರಿ ಅಥವಾ ಆಗಬೇಕೆಂದು ನಿಮ್ಮ ಮನಸ್ಸು ಬಯಸುತ್ತಿದೆ. ಧಾರ್ಮಿಕವಾಗಿ ಪೊಲೀಸ್ ದೇವರ ದಂಡಾಧಿಕಾರಿ ಎಂಬಂತೆ ಕಾಣುತ್ತಾರೆ. ಹಾಗಾಗಿ ಇಂತಹ ಕನಸುಗಳು ದೇವರ ಎಚ್ಚರಿಕೆಯಾಗಿ ಕಾಣಬಹುದು. ನಿಮ್ಮ ಕರ್ಮದ ಫಲಕ್ಕಾಗಿ ತಯಾರಾಗು ಎಂಬ ಸಂದೇಶವಾಗಿದೆ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಮ್ಮೆ ರಘು ಎಂಬ ಯುವಕನಿದ್ದ. ಆತ ತುಂಬಾ ಬುದ್ಧಿವಂತನಾಗಿದ್ದ. ಆದರೆ ಒಂದು ಸಣ್ಣ ತಪ್ಪಿಗೆ ಯಾವಾಗಲೂ ಸಿಕ್ಕಿ ಬೀಳುತ್ತಿದ್ದ. ಒಂದು ದಿನ ಅವನು ಕನಸಿನಲ್ಲಿ ಪೊಲೀಸ್ ಬಂದಂತೆ ಕಂಡ. ಆ ಪೊಲೀಸ್ ಅವನನ್ನು ಹಿಡಿದು, ನೀನು ಮಾಡಿದ ತಪ್ಪುಗಳೆಲ್ಲ ನಿನ್ನೊಳಗೆ ಇದ್ದು ಹೋಗಿವೆ ಎಂಬುದಾಗಿ ಹೇಳುತ್ತಾನೆ. ಅವನು ಬೆಚ್ಚಿಬಿದ್ದು ಎದ್ದಾಗ ಆ ಕನಸಿನ ಅರ್ಥ ಹುಡುಕಲು ಪ್ರಾರಂಭಿಸುತ್ತಾನೆ.
ಅವನು ಅರಿಯುತ್ತಾನೆ, ನಿಜ ಜೀವನದಲ್ಲಿ ಆತ ಹಲವು ಬಾರಿ ಸುಳ್ಳು ಹೇಳಿದ್ದಾನೆ, ಮೋಸ ಮಾಡಿದ್ದಾನೆ. ಆ ಕನಸಿನ ಪೊಲೀಸ್ ಅವನ ಅಂತರಾತ್ಮದ ಧ್ವನಿಯಾಗಿದ್ದ. ಈ ಕಥೆಯ ಸಂದೇಶವೇನೆಂದರೆ, ಆ ದಿನದಿಂದ ಅವನು ಬದಲಾಗುತ್ತಾನೆ, ಸತ್ಯ ಮಾರ್ಗದಲ್ಲಿ ನಡೆದು ಯಶಸ್ಸು ಗಳಿಸುತ್ತಾನೆ. ಇದು ನಮಗೆ ಹೇಳುವ ಸಂದೇಶ ಏನೆಂದರೆ, ಕನಸಿನ ಪೊಲೀಸ್ ನಿಜವಾದ ಶತ್ರುವಲ್ಲ, ಆತ ನಮ್ಮೊಳಗಿನ ಶಿಕ್ಷಕ. ಶಿವಪುರಾಣದಲ್ಲಿ ಹೇಳಲಾಗುತ್ತದೆ, ಯಮದೂತರು ದೇವದೂತರು ಮನುಷ್ಯನ ಕರ್ಮದ ಪ್ರಕಾರ ಬರುತ್ತಾರೆ. ಪೊಲೀಸ್ ಕನಸು ಕೆಲವೊಮ್ಮೆ ಯಮದೂತರ ಸಂಕೇತವೂ ಆಗಿರಬಹುದು. ಅಂದರೆ ತಪ್ಪುಗಳ ಬಗ್ಗೆ ಎಚ್ಚರಿಕೆ, ಒಳ್ಳೆಯ ಸೂಚನೆ. ಪೊಲೀಸ್ ನಿಮ್ಮನ್ನು ರಕ್ಷಿಸುತ್ತಿದ್ದರೆ ಅದು ಒಳ್ಳೆಯ ಕನಸು. ಅರ್ಥಾತ್ ನಿಮ್ಮ ಜೀವನದಲ್ಲಿ ಶಕ್ತಿ ಮತ್ತು ರಕ್ಷಣೆಯ ಶಕ್ತಿಗಳು ನಿಮ್ಮ ಕಡೆ ಬರುತ್ತಿವೆ. ಕೆಟ್ಟ ಸೂಚನೆ, ಪೊಲೀಸ್ ಬಂಧಿಸುತ್ತಿದ್ದರೆ ಅದು ನಿಮ್ಮೊಳಗಿನ ಪಶ್ಚಾತ್ತಾಪದ ಸಂಕೇತ. ಆದ್ದರಿಂದ ತಪ್ಪು ಕೆಲಸಗಳಿಂದ ದೂರ ಇರಬೇಕೆಂಬ ಸಂದೇಶವಾಗಿದೆ. ಕೆಲವು ಜ್ಯೋತಿಷ್ಯ ಗ್ರಂಥಗಳಲ್ಲಿ ಪೊಲೀಸ್ ಕನಸು ಶನಿಗ್ರಹದ ಪ್ರಭಾವವೆಂದು ಹೇಳುತ್ತಾರೆ. ಶನಿ ಎಂದರೆ ನ್ಯಾಯದ ದೇವರು. ಹಾಗಾಗಿ ಇದು ಕರ್ಮದ ಫಲದ ಎಚ್ಚರಿಕೆಯಾಗಿದೆ. ನಿದ್ರೆಯ ಸಮಯದಲ್ಲಿ ನಮ್ಮ ಅಮೈಗ್ಡಾಲ ಮತ್ತು ಪ್ರಿಫ್ರಾಂಟಲ್ ಕಾರ್ಟೆಕ್ಸ್ ಸಕ್ರಿಯವಾಗಿರುತ್ತದೆ. ಈ ಭಾಗಗಳು ಭಯ ಮತ್ತು ನೀತಿಗೆ ಸಂಬಂಧಪಟ್ಟವು. ಹಾಗಾಗಿ ಪೊಲೀಸ್ ಕನಸು ಎಂದರೆ ಭಯ ಮತ್ತು ನೈತಿಕತೆಯ ಮಿಶ್ರ ಪ್ರತಿಕ್ರಿಯೆಯಾಗಿದೆ. ಒಂದು ವೃದ್ಧೆಯ ಕನಸನ್ನು ಕೇಳಿ. ಒಂದು ದಿನ ಒಂದು ವೃದ್ಧೆಯ ಮನೆಯೊಳಗೆ ಪೊಲೀಸ್ ಬರುತ್ತಾನೆ. ಅವಳಿಗೆ ಕೈ ಮುಗಿದು ಆಶೀರ್ವಾದ ಮಾಡುತ್ತಾನೆ. ಅವಳು ಎದ್ದ ನಂತರ ದಿನದಲ್ಲಿ ಒಬ್ಬ ಅಜ್ಞಾತ ವ್ಯಕ್ತಿ ಅವಳ ಮನೆಗೆ ಬಂದು ಸಹಾಯ ಮಾಡುತ್ತಾನೆ. ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ, ಕನಸಿನ ಪೊಲೀಸ್ ದೇವರ ರೂಪದಲ್ಲಿ ಬಂದಿದ್ದ. ಅನೇಕ ಧರ್ಮಗಳಲ್ಲಿ ಪೊಲೀಸ್ ಅಥವಾ ರಕ್ಷಣಾಧಿಕಾರಿ ದೇವರ ಪ್ರತಿನಿಧಿ ಎಂದು ಹೇಳಲಾಗಿದೆ. ಹಾಗಾಗಿ ಇಂತಹ ಕನಸುಗಳು ದೈವಿ ರಕ್ಷಣೆಯ ಸೂಚನೆ ಕೂಡ ಆಗಿರಬಹುದು. ಪೊಲೀಸ್ ಕನಸಿನ ಅರ್ಥ ಕೇವಲ ಭಯವಲ್ಲ, ಅದು ಶಿಸ್ತಿನ, ಸತ್ಯದ ಮತ್ತು ನ್ಯಾಯದ ಪಾಠ ನೀಡುತ್ತದೆ. ಇದು ನಿಮ್ಮ ಜೀವನದಲ್ಲಿ ನಿಯಮಗಳನ್ನು ಪಾಲಿಸಲು ಪ್ರೇರಣೆ ನೀಡುತ್ತದೆ. ನೀವು ಇತ್ತೀಚೆಗೆ ಯಾವುದಾದರೂ ತಪ್ಪು ಮಾಡಿದ್ದೀರಾ? ನಿಮ್ಮ ಮನಸ್ಸು ಅದನ್ನು ನಿಮಗೆ ನೆನಪಿಸುತ್ತಿದೆಯೇ? ಇಂತಹ ಸಮಯದಲ್ಲಿ ಈ ಕನಸುಗಳು ನಮ್ಮ ಒಳಗಿನ ಸೈಲೆಂಟ್ ಅಲಾರಾಮ್ ಆಗಿರುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಪೊಲೀಸ್ ಎಂದರೆ ದೈವಿ ಶಕ್ತಿ. ಅದು ನಮಗೆ ನಿನ್ನ ಮಾರ್ಗ ಸರಿಪಡಿಸು ಎಂದು ದೇವರ ಧ್ವನಿಯಂತೆ ಬರುತ್ತದೆ. ಹಾಗಾದರೆ ಕನಸಿನಲ್ಲಿ ಪೊಲೀಸ್ ಕಂಡರೆ ಹೆದರಬೇಕಾಗಿಲ್ಲ. ಆ ಕನಸು ನಿಮಗೆ ನ್ಯಾಯ, ನೈತಿಕತೆ ಮತ್ತು ಶಿಸ್ತಿನ ಮಾರ್ಗವನ್ನು ತೋರಿಸುತ್ತದೆ. ಯಾವ ಕನಸನ್ನು ತಲೆಕೆಡಿಸಿಕೊಳ್ಳಬೇಡಿ. ಅದನ್ನು ಮನಸ್ಸಿನ ಕನ್ನಡಿಯಂತೆ ನೋಡಿ. ನಿಮ್ಮ ಕನಸುಗಳು ನಿಮ್ಮ ಅಂತರಂಗದ ಮಾತುಗಳು. ಕೇಳಿ, ಅರ್ಥ ಮಾಡಿ, ಬದಲಾವಣೆಗೆ ಪ್ರೇರಣೆಯಾಗಲಿ. ಇದೇ LOK DIARIES. ನಿಮ್ಮ ಕನಸಿನ ಅರ್ಥ ತಿಳಿಯಬೇಕೆಂದರೆ ಕಾಮೆಂಟ್ ಮಾಡಿ. ನಾವು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇವೆ. ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.